Saligrama habba ಅಂತ ಸಿಕ್ಕಾಪಟ್ಟೆ ಖುಷಿಯಲ್ಲಿದೆ. ಆದ್ರೆ Saligrama habba ದಿನವೇ ಹಿಂಗಾತಂದು ಅನ್ಕೊಂಡಿರ್ಲಿಲ್ಲ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ anjali Saligrama. ಸೊ ನಾನು ಬೆಳಿಗ್ಗೆ ಬೇಗ ಎದ್ಕ ಹೊರಟೆ ದೇವಸ್ಥಾನಕ್ಕೆ. ಸೊ ನಮ್ಮ ದೇವರನ್ನ ಕಂಡು ಫುಲ್ ಖುಷಿಯಲ್ಲಿ ಇದೆ. ನಮ್ಮ ಊರು, ನಮ್ಮ ಹಬ್ಬ, ನಮ್ಮ ದೇವರು ಎಷ್ಟು ಚಂದ ಅಲ್ಲ ನಮ್ಮ ಊರನ್ ಕಾಮ್ಕೆ. ಸೊ ಇದನ್ನ ಮುಗಿಸ್ಕೊಂಡು ನಾನು ಹೊರಟದ್ ನನ್ನ ಅಣ್ಣನ ಮನೆಯಲ್ಲ ಪೂಜೆ ಇತ್ತಂತೇಳಿ ಹೇಳ್ಕೊಂಡು. ಸೊ ಈ ಪೂಜೆಗೆ ಕಂಪ್ಲೀಟ್ ಕ್ಯಾಟ್ರಿಂಗ್ ಸರ್ವಿಸ್ ಕೊಟ್ಟಿರುವಂತದ್ದು ವೆಂಕಟಲಕ್ಷ್ಮಿ ಮೆಸ್ಸಿಗೆ. ಸೊ ಫುಡ್ ಅಂತೂ ಹೇಳೋದೇ ಬೇಡ, ತುಂಬಾ ಚಂದ ಐತೆ. ಚಂದ ಮಾಡಿ ಮಾಡಿ ಕೊಟ್ಟಿದ್ರೆ ಎಲ್ಲ ಐಟಮ್ಸ್ ಅನ್ನು ಕರೆಕ್ಟ್ ಎಲ್ಲ ಕ್ಲೀನ್ ಆಗಿ ಹೈಜೀನ್ ಆಗಿ ಎಲ್ಲದೂ ಪರ್ಫೆಕ್ಟ್ ಆಗಿ ಕಂಡಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ವಾಪಸ್ ಮನೆಗೆ ಹೊರಟು ಬೆಳಿಗ್ಗೆ ಒಂದ್ ರೌಂಡ್ ಹಬ್ಬಕ್ಕೆ ತಿರ್ಗಿ ಆದ್ರ ಮೇಲೆ ನನ್ನ ಫ್ಯಾಮಿಲಿ ನೋಡ್ಬೇಕಂತೇಳಿ ಹೇಳ್ಕೊಂಡು ಸಂಜೆ ಪುನಃ ರೆಡಿ ಆಯ್ಕೊಂಡು 10,000 ಫ್ಯಾಮಿಲಿ ನೋಡ್ಲಿಕ್ಕೋಸ್ಕರ ನಾನು ವಾಪಸ್ ಹೊರಟ್ಕೊಂಡು ಹಬ್ಬಕ್ಕೆ ಬಂದೆ. ಹಬ್ಬದಲ್ಲಿ ಈ ಥರ ಆತಂದು ಇಮ್ಯಾಜಿನೇ ಮಾಡಲಿಲ್ಲ. ಎಲ್ಲ ಥರ ಫೋಟೋಸು ವೀಡಿಯೋಸ್ ಎಲ್ಲದೂ ಶೂಟ್ ಮಾಡಿ ನಿಮ್ಗೆಲ್ರಿಗೂ ತೋರಿಸ್ಬೇಕಂತ ಅನ್ಕೊಂಡಿದ್ದೆ. ಆಟೋಮೆಟಿಕಲಿ ಐಫೋನಲ್ಲಿ ಲಾಕ್ ಆಗಿ 1 ಅವರ್ ಅಂತ ತೋರಿಸ್. ನನ್ನ ಲಕ್ ಸರಿ ಇಲ್ಲ, ನನ್ನ ಹಣೆ ಬರ ಸರಿ ಇಲ್ಲ, ಎಂಥದ್ದು ಗೊತ್ತಾಗ್ತಿಲ್ಲ. ಸೊ ಎಲ್ಲ ವ್ಲಾಗರ್ಸು ಚಂದ ಚಂದ ವೀಡಿಯೋ ಮಾಡಿ ಹಾಕಿರ, ನನ್ನ ಕೈಯಲ್ಲಿ ಒಂದೇ ಒಂದು ವೀಡಿಯೋ ಚಂದ ಮಾಡಿ ಮಾಡೋಕ್ಕಾಗಲಿಲ್ಲ ಅಂತೇಳಿ ಬೇಜಾರಾಯ್ತಾ. ಬಟ್ ಎನಿವೇ ಹಬ್ಬ ಅಂತೂ ಗಮ್ಮತ್ತು ಮಾಡಿದೆ. ಬೆಂಗಳೂರಿಂದ ಇಲ್ಲಿಗೆ ಬಂದು ತುಂಬ ಜನ ಮೀಟ್ ಆಗಿ ಎಲ್ಲದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಯಾರನ್ನೂ ತೋರಿಸ್ಲಿಕ್ಕಾಗಿಲ್ಲ ವೀಡಿಯೋದಲ್ಲ. ಸೊ ಇದೇ ರೀಸನ್. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೆ. ಎಲ್ಲರಿಗೂ ಬಾಯ್.